NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಕರ್ನಾಟಕದಲ್ಲಿ ಹೊಸ ತಳಿಯ ಕೊರೊನಾ 16 ಪ್ರಕರಣಗಳು ಪತ್ತೆಯಾಗಿದೆ. ಈ ಬಗ್ಗೆ ಮುನ್ನೆಚ್ಚರಿಕೆಗೆ ಈಗಾಗಲೇ ಸೂಚನೆಯನ್ನ ಕೂಡ ಕೊಡಲಾಗಿರುವಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಹಾಗೂ ದೇಶದಲ್ಲಿ ಕೊರೋನಾದ ಕರಾಳ ಛಾಯೆ ಮತ್ತೆ ವ್ಯಾಪಿಸೋದಕ್ಕೆ ಆರಂಭ ಆಗಿದೆ. ಕೇರಳ ಹಾಗೂ ಮಹಾರಾಷ್ಟ್ರ ಸೇರಿದ ಹಾಗೆ ಇಬ್ಬರು ಕೊರೋನಾ ಪಾಸಿಟಿವ್ ಅನಾರೋಗ್ಯ ಪೀಡಿತರು ಇದೀಗ ಮೃತಪಟ್ಟಿರುವಂಥದ್ದು. ಇನ್ನು ಸಿಂಗಾಪುರದಲ್ಲಿ ಸೋಂಕು ಹೆಚ್ಚಳದ ಬೆನ್ನಲ್ಲೇ ದೇಶದಾದ್ಯಂತ 257 ಕೊರೋನಾ ಸೋಂಕಿತರ ಪ್ರಕರಣಗಳು ಬೆಳಕಿಗೆ ಬಂದಿದ್ದು, ಕರ್ನಾಟಕದಲ್ಲಿ 16 ಕೇಸ್ಗಳು ಪತ್ತೆಯಾಗಿದೆ. ಹಾಗಿದ್ರೆ ಎಲ್ಲಿ ಎಷ್ಟು ಪ್ರಕರಣಗಳು ಅಂತ ನೋಡೋದಾದ್ರೆ, ಕೇರಳದಲ್ಲಿ 69 ಪ್ರಕರಣ, ಮಹಾರಾಷ್ಟ್ರದಲ್ಲಿ 44, ತಮಿಳುನಾಡಿನಲ್ಲಿ 34, ಗುಜರಾತ್, ದೆಹಲಿ, ಹರಿಯಾಣದಲ್ಲೂ ಕೂಡ ಕೊರೋನಾ ಸೋಂಕಿನ ಗುಣಲಕ್ಷಣಗಳು ಕಾಣಿಸಿಕೊಂಡಿದೆ ಅನ್ನುವಂಥ ವರದಿಯಾಗಿದೆ. ಆತಂಕ ಹಾಗೂ ನಿರ್ಲಕ್ಷ್ಯ ಬೇಡ, ಕೈಗಳ ಸ್ವಚ್ಛತೆಯನ್ನ ಕಾಪಾಡಿಕೊಂಡ್ರೆ ಸಾಕು ಅಂತ ಹೇಳಿ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ, ರಾಷ್ಟ್ರೀಯ ರೋಗ ನಿಯಂತ್ರಣ ಕೇಂದ್ರದ ಅಧಿಕಾರಿಗಳು ಈಗಾಗಲೇ ಸಭೆಯನ್ನ ನಡೆಸಿದ್ದು, ಸೋಂಕು ಹೆಚ್ಚಳದ ಬಗ್ಗೆ ನಿಗಾ ಇರಿಸೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನು ಕೊರೋನಾ ವೈರಾಣುವಿನ ಓಮಿಕ್ರಾನ್ ರೂಪಾಂತರ Gen 1 ಉಪತಳಿಯಿಂದಾಗಿ ಏಷ್ಯಾದಲ್ಲಿ ಕೊರೋನಾ ಸೋಂಕು ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಅಮೆರಿಕಾದ ಜಾನ್ಸ್ ಹಾಪ್ಕಿನ್ಸ್ ಮೆಡಿಸಿನ್ ಅವರು ತಿಳಿಸಿದ್ದಾರೆ. ಇದಲ್ಲದೆ LF7 ಹಾಗೂ NB 1.8 ರೂಪಾಂತರಗಳಿಂದಲೂ ಕೂಡ ಹಾಂಗ್ಕಾಂಗ್ ಹಾಗೂ ಸಿಂಗಾಪುರದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಏರಿಕೆ ಕಾಣ್ತಾ ಇದೆ ಅನ್ನುವಂಥ ವರದಿ ಕೂಡ ಆಗಿದೆ. ಇನ್ನು ದೇಶದಲ್ಲಿ ಕೊರೋನಾ ಆರ್ಭಟ ಜೋರಿದ್ದಾಗ ಜನರು ವಹಿಸ್ತಾ ಇದ್ದಂತಹ ಮುನ್ನೆಚ್ಚರಿಕೆ ಕ್ರಮಗಳು, ಆರೋಗ್ಯ ರಕ್ಷಣೆ ಕ್ರಮಗಳನ್ನ ಈಗ ಮತ್ತೆ ಕೈಗೊಳ್ಳಬೇಕು ಅಂತ ಹೇಳಿ ಧ್ವನಿ ಎತ್ತುತ್ತಾ ಇದ್ದಾರೆ. ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕಾಗಿರುವಂಥದ್ದು ಬಹಳನೇ ಮುಖ್ಯ. ವೈರಸ್ ಹರಡುವಿಕೆಯನ್ನ ತಡೆಗಟ್ಟೋದಕ್ಕೆ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೂಡ ತೆಗೆದುಕೊಳ್ಬೇಕು ಅಂತ ಹೇಳಿ ಆರೋಗ್ಯ ಇಲಾಖೆ ಸೂಚನೆ ಕೊಟ್ಟಿದೆ. ಹಾಗಿದ್ರೆ ಪ್ರಮುಖವಾಗಿ ನಾವು ಏನ್ ಮಾಡಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಕೈಗಳನ್ನ ನಿಯಮಿತವಾಗಿ ಸ್ಯಾನಿಟೈಸರ್ ಅಥವಾ ಸಾಬೂನನ್ನ ಬಳಸಿ ತೊಳೆದುಕೊಳ್ಬೇಕು. ಸದ್ಯಕ್ಕೆ ಆತಂಕ ಪಡುವಂತ ಅಗತ್ಯ ಇಲ್ಲ. ಜೊತೆಗೆ ನಿರ್ಲಕ್ಷ್ಯ ಇದು ಕೂಡ ಬೇಡ ಅಂತ ಹೇಳಿ ಆರೋಗ್ಯ ಇಲಾಖೆ ಕೈಗಳ ಸ್ವಚ್ಛತೆಯನ್ನ ಕಾಪಾಡಿಕೊಂಡ್ರೆ ಸಾಕು ಅಂತ ಹೇಳಿ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಹೀಗಾಗಿ ಕೈ ಸ್ವಚ್ಛವಿಲ್ಲದಿದ್ದಾಗ ಮುಖ, ಕಣ್ಣು, ಮೂಗುಗಳನ್ನ ಸ್ಪರ್ಶ ಮಾಡೋದನ್ನ ಪ್ರಮುಖವಾಗಿ ತಡೆಗಟ್ಟಬೇಕು. ಇನ್ನು ಎರಡನೇದಾಗಿ ಜ್ವರ, ಕೆಮ್ಮು, ಗಂಟಲಿನಲ್ಲಿ ನೋವು, ಉಸಿರಾಟದ ತೊಂದರೆ ಇತ್ಯಾದಿ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ವೈದ್ಯರ ಬಳಿಯಲ್ಲಿ ಪರೀಕ್ಷೆಯನ್ನ ಮಾಡಿಸ್ಕೊಳ್ಬೇಕು. ಆದಷ್ಟು ಹೋಮ್ ಐಸೋಲೇಷನ್ ಅನ್ನ ಪಾಲಿಸಬೇಕು. ಅಂದ್ರೆ ಮನೆಯಲ್ಲೇ ಇರಬೇಕಾಗಿರುವಂಥದ್ದು ಬಹಳನೇ ಮುಖ್ಯ ಆಗುತ್ತೆ. ಇನ್ನು ಮೂರನೇದಾಗಿ, ಒಂದು ವೇಳೆ ಜನದಟ್ಟಣೆ ಭಾರಿ ಇರುವಂತಹ ಪ್ರದೇಶ ಆಗಿದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಸ್ಕ್ ಅನ್ನ ಧರಿಸುವಂಥದ್ದು ಸುರಕ್ಷಿತ. ಹತ್ತಿರದವರ ಜೊತೆಯಲ್ಲಿ ಹೆಚ್ಚು ಕಾಲ ಇರುವಂತಹ ಸಂದರ್ಭದಲ್ಲಿ ಅಥವಾ ಮುಚ್ಚಿದ ಪರಿಸರದಲ್ಲಿ ಮಾಸ್ಕ್ ಬಳಕೆ ಮಾಡುವಂಥದ್ದು ಕೂಡ ಸೂಕ್ತವಾದ ಉಪಾಯ.
ಇನ್ನು ನಾಲ್ಕನೇದಾಗಿ, ಬಹಿರಂಗ ಸಮಾರಂಭಗಳಲ್ಲಿ ಭಾಗವಹಿಸೋದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿದ್ರೆ ಒಳ್ಳೆಯದು. ಐದನೇದಾಗಿ, ಯಾರು ಕೊರೋನಾ ಪಾಸಿಟಿವ್ ಆಗಿದ್ದಾರೆಂದು ಗೊತ್ತಾದರೆ ಅವರಿಂದ ಸಾಧ್ಯವಾದಷ್ಟು ಅಂತರವನ್ನು ಕಾಪಾಡಿಕೊಳ್ಬೇಕು. ಆರನೇದಾಗಿ, ಹಿರಿಯ ನಾಗರಿಕರು, ಗರ್ಭಿಣಿಯರು, ಮಕ್ಕಳಂತಹ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವಂಥವರು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಏಳನೇದಾಗಿ, ಕೊನೆಗೆ ಅಂತಿಮವಾಗಿ ಆರೋಗ್ಯ ಇಲಾಖೆ ನೀಡುವಂತಹ ಮಾರ್ಗಸೂಚಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂಥದ್ದು ಅವಶ್ಯಕ. ಇದು ಒಂದು ಆರೋಗ್ಯವನ್ನು ಕಾಪಾಡುವಂಥದ್ರ ಜೊತೆಗೆ ಸಮುದಾಯವನ್ನು ಕೂಡ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ಈ ಒಂದು ಹೊಸ ರೂಪಾಂತರಿ ಕೊರೋನಾ ವೈರಸ್ಸಿಗೇನು ಕರ್ನಾಟಕ ರಾಜ್ಯದಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರುವಂಥದ್ದು, ಎಲ್ಲರೂ ಕೂಡ ಸುರಕ್ಷತೆಯನ್ನ ಕಾಪಾಡಿಕೊಳ್ಬೇಕು ಅನ್ನುವಂಥದ್ದು NCIB times ಮೀಡಿಯಾದ ಆಶಯ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.